ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬೇಸಾಯದಲ್ಲಿ ಒಕ್ಕಲುತನದಲ್ಲಿ ಮಿಶ್ರ ಬೆಳೆ ಪದ್ಧತಿ ಎನ್ನುವುದು ಮೊದಲಿನಿಂದಲೂ ನಮ್ಮ ಭಾರತ ದೇಶದಲ್ಲಿ ಪ್ರಚಲಿತದಲ್ಲಿದೆ. ಮಿಶ್ರ ಬೆಳೆ ಪದ್ಧತಿಯಿಂದ ನಮಗೆ ಆಗತಕ್ಕಂತಹ ಲಾಭಗಳು ಏನೆಂದರೆ, ಒಂದೇ ಜಮೀನಿನಲ್ಲಿ ಅನೇಕ ರೀತಿಯ ಬೆಳೆಗಳನ್ನು ಬೆಳೆಯುವುದು ಹಾಗೂ ಮುಖ್ಯ ಬೆಳೆಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬೆಳೆಗಳನ್ನು ಬೆಳೆದು ಮುಖ್ಯ ಬೆಳೆ ಬೆಳೆಗೆ ರೋಗ ಬಾಧೆಗಳನ್ನು ತಡೆಗಟ್ಟಲು ಚಿಕ್ಕ ಚಿಕ್ಕ ಬೆಳೆಗಳನ್ನು ಮಾಡುವುದು ಈ ಮಿಶ್ರ ಬೆಳೆಯ ಮುಖ್ಯ ಉದ್ದೇಶ ಮತ್ತು ಕಾರಣವಾಗಿದೆ. ಈ ಮಿಶ್ರ ಬೆಳೆಯ ಪದ್ಧತಿಯಿಂದ ಮುಖ್ಯ ಬೆಳೆಗೆ ಬರ್ತಕ್ಕಂತಹ ಖರ್ಚು ವೆಚ್ಚಗಳನ್ನು ನಾವು ಸರಿದೂಗಿಸಬಹುದಾಗಿದೆ. ಹಾಗೂ ಮುಖ್ಯ ಬೆಳೆಯು ನಮಗೆ ನಮಗೆ ಫಸಲು ಬಂದ ನಂತರ ಅದು ಪೂರ್ತಿಯಾಗಿ ಉಚಿತವಾಗಿರುವ ಹಾಗೆ ಮಾಡಿಕೊಳ್ಳಲು ನಾವು ಮಿಶ್ರ ಬೆಳೆ ಪದ್ಧತಿಯನ್ನು ಬಳಸಬಹುದಾಗಿದೆ. ಉದಾಹರಣೆಗೆ ಕಬ್ಬಿನಲ್ಲಿ ಹಾಗೂ ತರಕಾರಿಗಳಲ್ಲಿ ಮಿಶ್ರ ಬೆಳೆ ಪದ್ಧತಿಯನ್ನು ಮಾಡಬಹುದು. ಮಿಶ್ರ ಬೆಳೆ ಪದ್ಧತಿಯಿಂದ ಒಂದು ಬೆಳೆಗೆ ಬರತಕ್ಕಂತಹ ರೋಗಗಳು ಇನ್ನೊಂದು ಬೆಳೆಗೆ ಬರುವುದಿಲ್ಲ. ಆದ್ದರಿಂದ ಆ ರೋಗ ಬಾಧೆಗಳನ್ನು ತಡೆಗಟ್ಟಲು ಬಹಳ ಮುಖ್ಯವಾಗಿ ನಮಗೆ ಈ ಮಿಶ್ರ ಬೆಳೆ ಪದ್ಧತಿ ಎನ್ನುವುದು ತುಂಬ ಉಪಯೋಗಕ್ಕೆ ಬರುತ್ತದೆ. ಅವುಗಳಲ್ಲಿ ತರಕಾರಿ ಬೆಳೆಗಳನ್ನು ಬೆಳೆಯುವುದು ಬಹಳ ಸೂಕ್ತವಾಗಿದೆ. ಏಕದಳದ ಬೆಳೆಯಲ್ಲಿ ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳೆಯುವುದರಿಂದ ಮಿಶ್ರ ಬೆಳೆ ಪದ್ಧತಿಯಲ್ಲಿ ನಮಗೆ ಸಾಕಷ್ಟು ರೀತಿಯ ಲಾಭಗಳನ್ನು ಪಡೆದುಕೊಳ್ಳಬಹುದು. ಉದಾಹರಣೆಗೆ ಭೂಮಿಯು ಫಲವತ್ತಾಗುತ್ತದೆ ಹಾಗೂ ಆ ಮಿಶ್ರ ಬೆಳೆಯಿಂದ ತರಕಾರಿಗಳಿಂದ ಬಂದಂತಹ ಕಸ ಕಡ್ಡಿ ಹಾಗೂ ಹಸಿ ತ್ಯಾಜ್ಯಗಳನ್ನು ಭೂಮಿಗೆ ಸೇರಿಸುವುದರಿಂದ ಉತ್ತಮ ರೀತಿಯ ಗೊಬ್ಬರವು ನಮಗೆ ಸಿಕ್ಕಂತಾಗಿ ಒಳ್ಳೆಯ ಫಸಲು ನಮಗೆ ಮುಖ್ಯ ಬೆಳೆಯಲ್ಲಿ ಸಿಗು ಸಿಗಲಿಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಅನೇಕ ರೈತರು ಬಹಳ ರೀತಿಯ ಮುಖ್ಯ ಬೆಳೆಗಳನ್ನು ಜೊತೆಗೆ ಮಿಶ್ರ ಬೆಳೆ ಬೆಳೆಗಳನ್ನು ಬೆಳೆದು ಲಾಭಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಮಿಶ್ರ ಬೆಳೆಯು ನಮಗೆ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚಿನ ಲಾಭವನ್ನು ತರುತ್ತದೆ. ಉದಾಹರಣೆಗೆ ಕಬ್ಬಿನ ಬೆಳೆಯಲ್ಲಿ ಕೊತ್ತಂಬರಿ ಬೀಜಗಳನ್ನು ಬಿತ್ತುವುದರಿಂದ ನಮಗೆ ಒಂದು ನಲವತ್ತೈದು ದಿನಗಳಲ್ಲಿ ಲಾಭ ಬರಲಿಕ್ಕೆ ಶುರುವಾಗುತ್ತದೆ. ಕಬ್ಬಿನಲ್ಲಿ ನಾವು ಅನೇಕ ರೀತಿಯ ಉಪಬೆಳೆಗಳನ್ನು ಬೆಳೆಯಬಹುದಾಗಿದೆ. ಟೊಮೆಟೊ ಹಾಗೂ ಬೀನ್ಸ್ ಮತ್ತು ಬೆಂಡೆ, ಬದನೆ, ಮೆಣಸಿನಕಾಯಿ ಅಂತ ಬೆಳೆಗಳನ್ನು ಬೆಳೆದು ಲಾಭಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಕಬ್ಬು ಒಂದು ವರ್ಷದ ಬೆಳೆಯಾಗಿದ್ದು ಅದರಲ್ಲಿ ನಲವತ್ತೈದು ದಿನದ ಕೊತ್ತಂಬರಿ, ಮೂರು ತಿಂಗಳ ಟೊಮೆಟೊ ಹಾಗೂ ಆರು ತಿಂಗಳ ಮೆಣಸಿನ ಗಿಡಗಳನ್ನು ಬೆಳೆದುಕೊಂಡು ನಾವು ಲಾಭಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಇದೇ ರೀತಿ ಮುಖ್ಯ ಬೆಳೆಗಳಲ್ಲಿ ಉಪಬೆಳೆಗಳನ್ನು ಬೆಳೆದು ಮಿಶ್ರ ಬೆಳೆಯಲ್ಲಿ ಲಾಭ ಪಡೆದುಕೊಳ್ಳಬಹುದಾಗಿದೆ ಮಿತ್ರರೇ. ಧನ್ಯವಾದಗಳು.